Hi friends, good morning. Maggi ಮಾಡ್ಕೊಂಡು ತಿಂತಾಯಿದ್ದೀನಿ. ತಿನ್ನಂಗಾಗಿತ್ತು ಅಂದ್ಬಿಟ್ಟು ಮ್ಯಾಗಿ ಮಾಡಿದ್ದೆ. ಆ್ಯಂಡ್ ಇಲ್ಲಿ ನಮ್ಮ ಹಸ್ಬೆಂಡ್, ಬ್ರದರ್, ವೈಫ್ ಮಂಡಾಲ್ ಒಗ್ಗರಣೆ ಮಾಡಿದ್ದಾರೆ. ಆ್ಯಂಡ್ ನಾವು ಜಯನಗರ ಬಂದಿದ್ವಿ, Jayanagar fourth block. And shopping ಎಲ್ಲ ಮುಗಿಸ್ಕೊಂಡು, ಫುಲ್ ಮಳೆ ಇತ್ತು ಅಲ್ಲಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಫುಲ್ ಮಳೆ ಬಂತು. ವಿರಾಟ್ ಎ ಬಿ ಸಿ ಡಿ ಹೇಳ್ತಾ ಇದ್ದ.
ವಿರಾಟ್ ಬಾಯ್.
Apple.
ಹ್ಮ್ ಇದು
Ball.
ಹ್ಮ್
Apple.
ಇದು
This. This. Chicken. Chicken.
ಇದು
Ball. This. This. Chicken.
ಹಾ ವಿರಾಟ್ ಇದು ಎ ಬಿ ಸಿ ಡಿ ಹೇಳ್ತಾನೆ. ಎ ಬಿ ಸಿ
ಮಾತಾಡ್ತಾನ.
ಮಾತಾಡ್ತೇನೆ ಮಾತಾಡ್ತಾನೆ ಮಾತಾಡ್.
ಹಲೋ.
ಇಲ್ಲಿ ಏಯ್
ಮನೆ ಹತ್ರ ಒಂದು ಬೆಕ್ಕು ಬಂದಿತ್ತು.
ವಿರಾಟ್ ಅಪ್ಪು,
ವಿರಾಟ್
ಏಯ್ ವಿರಾಟ್ ಪಪ್ಪು.
ಮ್ಯಾಗಿ ರೆಡಿ ಆಗಿರುತ್ತೆ ಇವಾಗ ತಿನ್ನೋದು. ಆ್ಯಂಡ್ ನಂದು ಸೀಮಂತ ಇತ್ತು ಫ್ರೆಂಡ್ಸ್. ಸೀಮಂತದ್ದು ಸಿಂಪಲಾಗಿ ಮನೇಲೇ ಸೀಮಂತ ಮಾಡಿದ್ದು ನಮ್ಮಮ್ಮ ಮತ್ತು ನಮ್ಮ ಅತ್ತೆ. ಆ್ಯಂಡ್ ಆಂಜನೇಯ ಟೆಂಪಲ್.
ಹೋಗಿರೋದು, ಒಂದು ಕ್ಲಿಪ್ ಇತ್ತು, ಅದನ್ನು ಹಾಕಿದ್ದೀನಿ. ಆ್ಯಂಡ್ ಇದೆಲ್ಲ ಸೀಮಂತದ ವಿಡಿಯೋ,
ನೀ ತೊಂದರೆ.
ಇದೆಲ್ಲ ಸೀಮಂತದ ವಿಡಿಯೋ. ಆ್ಯಂಡ್ ಇದು ಮೊಲ, ಆಚೆ ಹೋದಾಗ ಒಂದು ಬೋನಿಗೆ ಮೊಲ ಹಾಕಿದ್ರು, ಅದು ತೋರಿಸ್ಬೋದು. ಇದು ಫಿಶ್ ಆ್ಯಂಡ್ ಮಟನ್ಗೆ ಇದಿಷ್ಟು ಹುರಿದ್ಬಿಟ್ಟು ನಮ್ಮ ಅತ್ತೆಯವರು ರೆಡಿ ಮಾಡ್ತಾಯಿದ್ರು ನಾನ್ ವೆಜ್ಗೆ. ಅದೆಲ್ಲ ಹುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡು
ಮೀನು ಸಾರು ಮಾಡೋದು ಹಾಕು, ಯಾವತ್ತು ಮೀನು ಸಾರು
ಫಿಶ್ ತೊಗೊಂಬಂದಿದ್ವಿ. ಇದು ಬಂಗಡೆ ಮೀನು ಜೊತೆ ಇದು ಹಾಫ್ ಕಿಲೋ ಮಟನ್.
ಹಾಕಕ್ಕೆ ಯಾವುದು ಈ ಬಂಗಡೆ ಮೀನು ಮೀನು ಸಾರು ತಿನ್
Smile, smile. ಒಂದ್ಸಲ ಸ್ಮೈಲ್ ಅಣ್ಣ.
ತಿನ್ನಕ್ಕೆ ಮೂರು ಕೆ ಜಿ ಕೂಸು
ಅಲ್ಲ, ಬಟಾಣಿ ಇದ್ದಾಗ ಇದನ್ ತಿಂದಿರೋದು ನೋಡಿ ನಾನೇನು.
ಕೇಸಿನ ಸೊಪ್ಪು ಸಾರು ತಿಂದಾಳಂತೆ, ಮೂರು ಕೆ ಜಿ ಕೂಸು.
ನಾನು ಕೇಸಿನ ನಾನು ಕೇಸಿನ ಸೊಪ್ಪು ತಿಂದೀನಿ, ಮೊನ್ನೆ ಹಾಕ್ತಾನೆ ಇದ್ಲು ಕೇಸಿನ ಸೊಪ್ಪಿನ ಇರುತ್ತೆ.
ಹಾಂ ಹಾಂ ತಿನ್ಬೇಕು. ತಿಂದರೆ ತಿಂದ ಮೇಲೆ ಏನು ಮಾಡ್ಬೇಕು ಗೊತ್ತಾ?
ಹ್ಮ್
ಚೂರು ಏನು ಸಿಕ್ಕಿದ್ರು ತಿನ್ಬೇಕು. ಆಮೇಲೆ ನಂಜಿ ಎಂಟು ದಿನಕ್ಕೆ ಹದಿನೈದು ದಿವ್ಸಕ್ಕೊಂದ್ಸರಿ ಆ ನಂಜಿನ ಇದ್ರ ಕುಡಿ ನೋಡು. ಆವಾಗ ಮೂರು ಕೆ ಜಿ ಕೂಸೆ ಹಾಗೆ ಮಾಡಿದ್ಲಂತೆ ಬಟಾಣಿ ಹೋಟೆಲ್ ಇದ್ದಾಗ. ಇಷ್ಟೇ ಇಷ್ಟೇ ಕೆಲಸ ಇದು, ಗೊತ್ತಾಯ್ತಲ್ಲ?
ಹ್ಮ್
ಇಷ್ಟೇ ಇಷ್ಟೇ ಖಾರ ಮಾಡಿ ಹಿಂಗೆ ಇಟ್ಕೊಳೋದು. ಒಂದು ಕೆ ಜಿಗೆ ಇಷ್ಟು ಖಾರ, ಅರ್ಧ ಕೆ ಜಿಗೆ ಇದ್ರಾಗ ಅರ್ಧ,
ಹ್ಮ್ ಹ್ಮ್
ಇಷ್ಟೇ ಮಾಡೋದು. ಊರಾಗೆಲ್ಲ ಮಾಡೋದು ಹಿಂಗೆ ಅಲ್ಲ. ಒಂಚೂರು ರುಚಿ ಬರಲಿ.
ಹ್ಮ್ ಕೆಲವರು ಹಸಿ ಈರುಳ್ಳಿ ಕೊಚ್ಚಾಕ್ತಾರಲ್ಲ ಇದಕ್ಕೆ.
ಹ್ಞೂ ಹಾಕ ನೀನು ಸ್ವಲ್ಪ, ನಾನು ಖಾರಕ್ಕೆ ಹಾಕೀನಿ,
ಆಮೇಲೆ ಲಾಸ್ಟಿಗೆ ಇವಾಗ ಹಾಕಿಬೇಕಾ ಆಮೇಲೆ?
ಖಾರಕ್ಕೆ ಹಾಕಿನಿ, ಈಗಲೇ ಹಾಕಿಬೇಕು. ಇದು ಕುದೀತೈತಲ್ಲ, ನೀರುಳ್ಳಿ ಕೊಚ್ಚಕನ.
ಹ್ಮ್
ನೀನು ಹಾಕ್ಲಾ? ಹ್ಞೂ.
ಹ್ಮ್.
ಟೊಮೆಟೆ ಒಗ್ಗರಣೆ, ಬೆಳ್ಳುಳ್ಳಿ ಹಿಂಗೆ. ಹುಡುಗಿ ಇದು ಹಿಂಗೆ ಇರುತ್ತಾ?
ಹಾ, ಅದು ಇವನ್ ಫೇವ್ರೆಟ್ ಪೀಸ್ ಅದು.
ಹ್ಞೂ.
ಕ್ಲೋಸ್ ಮಾಡಿದ್ರೆ.
ತಗೋ. ಹ್ಞೂ.
ಬಂಗಾರದ ಅಂಗಡಿಲೇ ಗನ್ಶೂಟಾ ಗನ್ಶೂಟ್.
ಹ್ಮ್ ಕಣ್ ಚೂಟ ಮಾಡಿಸ್ಬೇಕು. ಈಗ ಚುಚ್ಚಿದ್ರೆ ಒಂದ್ ತಾಸು ಪೇನ್ ಆಗುತ್ತೆ. ಇದಲ್ಲಿ ಪಟ್ಟದ್ರ ಹೊಡೆದು ಕಳಿಸ್ಬಿಡ್ತಾರ. ಎಷ್ಟು ಹೋಗುತ್ತೆ ನಾಲ್ಕು ಹೇಳ್ತೀನಿ, ನಂಗೆ ಭಾಳ ಆಗ್ಬಿಟ್ಟತಿ. ಅಂದ್ರೆ ನತ್ತೆಲ್ಲ ಇಟ್ಕೋಬಹುದು.
ಹ್ಞೂ.
ಅಲ್ಲಿ ತಂದಿದ್ದು
ಏನಂತೆ? ಅಲ್ಲಿಂದನೇ ಹುಡುಗಿ ತಂದಾರಂತೆ ನಮ್ಮೂರ ಪಕ್ಕ.
ಐನೂರೇನೆ.
ಐನೂರ ಐನೂರು ಐನೂರಿಂದ
ಹ್ಞೂ, ಬೇರೆ ಎಲ್ಲ.
ಇದು ಇಂಕು ಚಿಕ್ಕ.
ಮುಂದೆ ಒಂದು ಮೈಲ್ ಅಷ್ಟೇ.
ಇಲ್ಲ ಇಲ್ಲ, ಐನೂರು ಊರೇನೆ.
ಐನೂರ ಕೋಟೆ, ಐನೂರು ಕೋಟೆ.
ಇಲ್ಲ ನೋಡಿ, ಇಲ್ಲಿ ಇಲ್ಲಿ.
ಕೋಟೆ ದೊಡ್ಡ ಊರಲ್ವ ಅದೂ.
ಹಾಂ, ಗೊತ್ತು ಗೊತ್ತು.
ಹ್ಞೂ, ಹಳ್ಳಿ ಗಿಳ್ಳಿ ಅದೇನೆ.
ಗಬ್ಬು.
ಹ್ಞೂ.
ಹಾಂ.
ಅವ್ರ ಜಮೀನು ಊರ ಪಕ್ಕದಲ್ಲೇ ಇದೆ.
ಹಾಂ ಹಾಂ
ಕೋಟೆ ಒಳಗೆ ಬಿಟ್ಬಿಟ್ಟು
ಸಣ್ಣಗಿದೆ. ಮುಚ್ಚಿ ಮುಚ್ಚಿ ಮುಚ್ಚಿ.
ಹಾಂ ಹಾಂ.
ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ
ಹ್ಞೂ.
ಚಿನ್ನಿ ಮರಿ.
ಅವ್ರ ಅಂತಂದ್ರಿಬ್ರು.
ಓ.
ಅವತ್ತು ನಾವು ಹೋಗಿದ್ದಾಗ ಜೋಳ ಏನೇನೋ ಹಾಕಿದ್ರು.
ಇದು ಇದು ಈ ನಂಬರ್ ಹೋಗ್ಕೊಡು. ಅದು ಹೋಗಲ್ಲ, ಆ ಫೋನ್ ಇಲ್ಲ ಅವ್ರದ್ದು.
ಯಾರು?
ಇದು ಇವಳು ಸಂಗೀತ ಇಲ್ಲೈತೆ ನೋಡಿ.
ಬೆಕ್ಕು ನೀನ್ ತಂದೇನಮ್ಮ?
ಅಯ್ಯ.
ಇಲ್ಲ, ಯಾರ್ದೋ ಗೊತ್ತಿಲ್ಲ.
ಅಲ್ಲಿ ಎಳೆ.
ಹಸಿಮೆಣ್ಸು ತಂದೆ, ಕರ್ಬೇವು ಒಂದೇ ಇಲ್ಲ ಅಂದ.
ಇದು ಮಂಡಾಳು ಒಗ್ಗರಣೆ. ಅಗೈನ್ ಮಂಡಾಳು ಒಗ್ಗರಣೆ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮಮ್ಮ ಆ್ಯಂಡ್ ಅತ್ತೆ.
ಕರಿಬೋ ಕೇಳ ಬಂದು ಇಲ್ಲ ಅಂದ ಅವನು ನನಗೆ.
ಹ್ಮ್, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ದನ.
Okay, thank you.
ಇಲ್ಲ, ಇಲ್ಲಿ.